ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಪ್ಯಾಲೇಸ್ ನೋಡಿ ಅಲ್ಲಿ.
ಅಣ್ಣ, ಆಡ್ಸ್ಬೇಡ ಜಾಸ್ತಿ.
ಕಂದ.
ವಿಡಿಯೋ ನೋಡಂತ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಬೆಳಗ್ಗೆ ಬೆಳಗ್ಗೆ ಅರೌಂಡ್ 6, 6:15 ಟೈಮಲ್ಲಿ ಕಾಫಿ ಕುಡಿದ್ಬಿಟ್ಟು ಮೈಸೂರಿಗೆ ಹೋಗೋಣ ಅಂತ ರೆಡಿ ಆಗಿದ್ವಿ. 2 ಡೇಸಿಂದ ಪ್ಲ್ಯಾನ್ ಮಾಡಿದರು ಹೇಮಂತ್ ಅವರು, ಹೋಗೋಣ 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 ಅಂಥೇಳಿ. ಈ ಸತಿ ಯಾರೂ ನಮ್ಮ ಜೊತೆ ಬಂದಿಲ್ಲ. ನಾನು, ಹೇಮಂತ್ ಅವರು ಮತ್ತು ಶುಕಿ ಅಷ್ಟೇ ಹೋಗಿದ್ದಿದ್ದು. ನಮ್ಮ ಮಮ್ಮಿಯವ್ರು ಬರ್ತೀನಿ ಅಂತ ಹೇಳ್ತಾಯಿದ್ರು, ಬಟ್ ಆದರೆ ರಶ್ಮಿಗೆ ಲ್ಯಾಬ್ ಎಕ್ಸಾಮ್ ಇದ್ದಿದ್ದ ಕಾರಣ ಅವ್ರದ್ದು ಕ್ಯಾನ್ಸಲ್ ಆಯಿತು. ಆ್ಯಂಡ್ ನಮ್ಮ ಮನೇಲಿ ಯಾರೂ ಬಂದಿಲ್ಲ, ಕೆಲಸ ಎಲ್ಲ ಇರುತ್ತಲ್ಲ ಅಂತ ಅಂದ್ಬಿಟ್ಟು. ಹೇಮಂತ್ ಅವ್ರ ಹತ್ರ ವೀಡಿಯೋ ಮಾಡಿಸೋಷ್ಟರಲ್ಲಿ ನಂಗೆ ನಿಜವಾಗ್ಲೂ ತಲೆನೋವೇ ಬಂದುಬಿಡುತ್ತೆ. ಸ್ವಲ್ಪ ಅಡ್ಜಸ್ಟ್ ಆಗಬೇಕು, ಅಭ್ಯಾಸ ಆಗಬೇಕು, ಆಮೇಲೆ ಆಟೋಮೆಟಿಕಲಿ ಅವ್ರಿಗೆ ಗೊತ್ತಾಗುತ್ತೆ ಯಾವ್ದು ಮಾಡಬೇಕು, ಯಾವ್ದು ಮಾಡಬಾರ್ದು, ಹೇಗೆ ಮಾಡಬೇಕು ಅನ್ನೋದು ಕೂಡ ಒಂದು ಐಡಿಯಾ ಬರುತ್ತೆ. ಆ್ಯಕ್ಚುಲಿ ಅವ್ರು ಫೋನ್ ತೆಗೆದ್ಮೇಲೆ ಏನೂ ಮಾತಾಡಲ್ಲ. ನಾನು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅವ್ರು ಏನೂ ಮಾತಾಡಲ್ಲ. ನೀವು ಈ ವ್ಲಾಗ್ ಪೂರ್ತಿ ನೋಡ್ಬೋದು. ಬಟ್ ಆದರೆ ವೀಡಿಯೋ ಆಫಲ್ಲಿದ್ದಾಗ ನಾರ್ಮಲಾಗಿ ಮಾತಾಡ್ತಾರೆ. ಅವ್ರಿಗೇನೋ ವೀಡಿಯೋ ಕಾನ್ಷಿಯಸ್ ಥರ. ಇತ್ತೀಚೆಗೆ ಅಂತೂ ವೀಡಿಯೋಸಲ್ಲಿ, ಸುಮಾರು ವೀಡಿಯೋಸಲ್ಲಿ, ಯಾವ ವೀಡಿಯೋಸಲ್ಲೂ ಹೇಮಂತ್ ಅವ್ರು ಬಂದಿಲ್ಲ. ನಾನು ಇನ್ವಾಲ್ವು ಮಾಡ್ಕೊಂಡಿಲ್ಲ, ಪಾಪ ಅವ್ರಿಗೆ ಟೈಮು ಇರ್ತಿರ್ಲಿಲ್ಲ. ನೋಡೋಣ, ಅಪ್ಕಮಿಂಗ್ ವೀಡಿಯೋಸಲ್ಲಿ ಖಂಡಿತ ಅವ್ರನ್ನ ಇನ್ವಾಲ್ವ್ ಮಾಡಿ ನಾನು ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬೆಳಗ್ಗೆ ಸನ್ರೈಸು ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಾವೆಲ್ಲನೂ ಕೂಡ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಈ ವಿಡಿಯೋದಲ್ಲಿ ನಾವು ಚಾಮುಂಡಿ ಹಿಲ್ಸ್ಗೆ ಹೋಗಿದ್ವಿ, ಬಲ್ಮುರಿ ಫಾಲ್ಸ್ಗೆ ಹೋಗಿದ್ವಿ. ಈ ರೀತಿ ಒಂದು ಸ್ವಲ್ಪ ಜಾಗಗಳೆಲ್ಲ ನೋಡ್ಕೊಂಡು ಬಂದ್ವಿ. ನಂಗೆ ತುಂಬಾ ಖುಷಿ ಆಯಿತು. ಈ ವಿಡಿಯೋನ ಪೂರ್ತಿ ನೋಡಿ, ನಿಮಗೂ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಓಕೆನಾ? ನಿಮ್ಗೆ ಅನಿಸಿಕೆನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳಿ.
ಇನ್ನೇನು ಬೆಂಗಳೂರು ದಾಟೋಣ ಅನ್ನೋಷ್ಟ್ರಲ್ಲಿ 7 ಗಂಟೆ ಹಾಗೆ ಹೋಗ್ಬಿಟ್ಟಿದೆ. ಇನ್ನು 15 ನಿಮಿಷ. ಹೋತೀರಾ? ಮಾರ್ಕೆಟ್ ದಾಟ ಗಂಟೆ ಸ್ವಲ್ಪ ಕಷ್ಟ ಅಲ್ಲ, ಅದಾದ್ಮೇಲೆ ಈಸಿ. ಕಂದ ಇಡ್ಲಿ ತಿನ್ಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ಸ್ಟಾಪ್ ಮಾಡಿದ್ವಿ. ಇಡ್ಲಿ ತಿನ್ನೋಣ ಇವಾಗ. Some random shop. ಕಂದ.
ಫಸ್ಟ್ ಇಡ್ಲಿ ತುಂಬಾನೇ ಸಾಫ್ಟಾಗಿ, ತಟ್ಟೆ ಇಡ್ಲಿ ತಟ್ಟೆ ಇಡ್ಲಿ ಅಂತಾರಲ್ಲ, ತುಂಬಾ ಸಾಫ್ಟ್ ಆಗಿದೆ ಆಕ್ಚುಲಿ.
ವಿಡಿಯೋ ನೋಡಿ, ಹೊಸ ವಿಡಿಯೋ, ಹೊಸ ವಿಡಿಯೋ ಬಂದೈತೆ ನೋಡಿ ಇರು.
ನಾನೇನು ವಡೆ ತಗೊಂಡಿಲ್ಲ, ಹೇಮಂತ್ ಅವ್ರು ವಡೆ ತಗೊಂಡಿದ್ದಾರೆ.
ಇಂದ ನೋಡು.
ನಮ್ ಚಿನ್ನಿಗೆ ಊಟ ತಿನ್ಸ್ಬೇಕು ಇವಾಗ, ಬೇಬಿ ತರ. ಫೈನಲಿ ಇವಾಗ ರೀಚ್ ಆದ್ವಿ ಮೈಸೂರ್ಗೆ. ನಾನ್ ಚಿಕ್ಕವಳಿರ್ಬೇಕಾದ್ರೆ ಆಕ್ಚುಲಿ ಬಂದಿದ್ದು, ಅದಾದ್ಮೇಲೆ ಇವತ್ತೇನೆ ಬರ್ತಾ ಇರೋದು. ಇವ್ರಂತ ಬಂದಿದ್ಯಾ, ಆದ್ರೆ ಏನು ನೆಟ್ಟೋಗ್ ನೋಡಿಲ್ಲ, ಸುಮ್ನೆ ಆಟ ಆಡ್ಕೊಂಡು ಓಡಾಡ್ಕೊಂಡು ಹೋಗಿರೋದು, ಕಳ್ಳಾಟಗಳಾಡ್ಕೊಂಡು.
ಒಂದ್ಕಿತ ಪ್ಯಾಲೇಸ್ ಒಳಗೆ ಹೋಗಿದ್ದೀನಿ.
ಸೇಮ್ ಬ್ಯಾಂಗ್ಳೂರ್ ತರಾನೇ ಅನ್ನಿಸ್ತಿದೆ ನಂಗೇನೋ, ಏನು ಡಿಫ್ರೆನ್ಸ್ ಅನ್ನಿಸ್ತಿಲ್ಲ. ನೋಡೋಣ ಪ್ಯಾಲೇಸ್ ಎಲ್ಲ ನೋಡಿದಾಗ ಏನ್ ಅನ್ಸುತ್ತೆ ಅಂದ್ಬಿಟ್ಟು. ವೆದರ್ ಎಲ್ಲಾನು ಅಷ್ಟೇ ಸೇಮ್ ಬ್ಯಾಂಗ್ಳೂರ್ ತರಾನೇ ಅನ್ಸ್ತಿದೆ ನಂಗೆ. ಇನ್ನೂ ಸ್ವಲ್ಪ ಬಿಸಿ ಜಾಸ್ತಿ ಅನಿಸ್ತಿದೆ ಇಲ್ಲಿ. ನೋಡೋಣ ಹೇಗಿರುತ್ತೆ. ಇದು ಆಕ್ಚುಲಿ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗ್ತಾ ಇಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಮನೆಗಳೆಲ್ಲ ಇಲ್ಲಿ ಗಿಡಗಳಿಂದ ಕಾಣಿಸ್ತಾ ಇಲ್ಲ.
ನೋಡಲ್ಲ ಇವಾಗ ಎಷ್ಟು ಬರ್ತಾವ.
ನಾಳೆ ಹೋದ್ರೆ ಅಂತೂ ಅಷ್ಟೇ ಬರೋದೆ. ಅಷ್ಟ್ ಜಲ್ದಿ ಇನ್ನೂ 10 ಗಂಟೆನೂ ಆಗಿಲ್ಲ, ಅಷ್ಟ್ ಜಲ್ದಿ ಎಷ್ಟು ಗಾಡಿಗಳು ವಾಪಸ್ ಬರ್ತಾ ಇದೆ. ಬಹುಶಃ ಅವ್ರು ಆಲ್ಟ್ ಇಟ್ಬಿಟ್ಟು ಬರ್ತಾ ಇರ್ಬೋದೇನೋ.
ಇಲ್ಲ, ಆಲ್ಟಿರೋದ.
ಕ್ಲೋಸ್ ಮಾಡು, ಕ್ಲೋಸ್ ಮಾಡು, ಮಾಡು. ಜೋರ್ಗ, ಇನ್ನ ಜೋರ್ಗ.
ಹಾ.
ಏನ್ ಬೇಕಾ?
ಏನ್ ಬೇಕಮ್ಮ?
ಏನ?
ಸ್ಪೆಕ್ಸ್ ಅಂತೆ.
ಹ್ಮ್ ಹಾ ತಕೊಂಡಮ್ಮ ಬಾ.
ಇಂದಮ್ಮ ಅಕ್ಕ.
ಟಿಕೆಟ್ ಇಸ್ಕೊಂಡ್ ಬಂದ್ರು, ಹೋಗಿ ಕ್ಯೂ ಅಲ್ಲಿ ನಿಲ್ಲೋದೆ. ಹಾಯ್ ಹಾಯ್ ಸುಖಿ, ತೀಟೆ ಸುಖಿ, ಅದ್ ಬೇಕು ಇದ್ ಬೇಕು ಐಸ್ ಕ್ರೀಮ್ ಬೇಕು ಅಂತ ಕೇಳಕ್ ಸ್ಟಾರ್ಟ್ ಮಾಡೇ ಬಿಟ್ಲವಳು.
ದರ್ಶನ ಎಲ್ಲ ಮುಗೀತು. ಇವಾಗ ನೆಕ್ಸ್ಟ್ ಲೊಕೇಶನ್ ಝೂನಾ? ಝೂನಾ?
ಹಾಂ, ಝೂ.
ಹಾ, ಇವಾಗ ಝೂಗೆ ಹೊರಡ್ಬೇಕು. ಬಂದಿರೋದಕ್ಕೆ ಒಂದು ನೆನಪಿಗೋಸ್ಕರ ಈ ಸಿಕ್ಕಾನ್ ಫ್ರಿಜ್ ಮೇಲೆ ಏನು ಮ್ಯಾಗ್ನೆಟ್ ಥರ ಏನು ಅಂಟಿಸ್ತಾರೆ ನೋಡಿ, ಅದನ್ನು ತಗೊಂಡೆ ನಾನು. ಇದಕ್ಕೆ 100 ರುಪೀಸು. ತಿನ್ಬಿಡಕ್ಕ. ನೋಡ್ದಾ ಚಾಮೀನ್ ನೋಡ್ದಕ್ಕಂದ ಏನ್ ತಿಂತಾರದು?
ಕಾಪ.
ಪಾಪ್ಕಾರ್ನ್ ಅದು. ಅಯ್ಯೋ, ಕಾರ್ನ್ ಅದು.
ಅವಳು ಅಂದಿದ್ದೆ ಅದೇ.
ಕಾಪ್ಕಾರ್ನ್ ಅದು.
ಕಾನ್.
ಕಾರ್ನ್.
ದುಡ್ಡು.
ಎಲ್ಲಿ ಬಂದಿರೋದು ನಾವು? ಎಲ್ಲಿ ಬಂದಿರೋದು ನಾವು? ಎಲ್ಲಿ ಬಂದಿರೋದು ಹೇಳು ನಾವು? ಮೈಸೂರ್ ಹೇಳು. ಅದ ತಿಂತಾ ಇರೋದು. ಎಲ್ಲಿ ಬಂದಿರೋದು ಹೇಳು ನಾವು?
ಮಂಕಿ ಕಾಲ್ ಮುಂದಕ್ರೆ.
ಕಾಲ್ ಮುರಿದೋಗಿತ್ತ ಮಂಕೀಕ? ಎಲ್ಲೋ ಥರ ನೆಕ್ಸ್ಟ್ ನಾವು ಇವಾಗ ಹೋಗಮ್ಮ, ನೀನೇನು ಹೇಳ್ತಾ ಇಲ್ಲ.
ಮುಂಚುತ್ತಾರೆ.
ಇಲ್ಲಿ ವ್ಯೂ ಪಾಯಿಂಟ್ ಇದೆಯಂತೆ, ಎಲ್ಲಾರು ನೋಡ್ತಾ ಇದ್ದಾರೆ, ನಾವು ನೋಡ್ಬಿಡೋಣ ಅಂತ ಓಡ್ತಾ ಇದೀವಿ. 20 ರೂಪಾಯ ಒಬ್ರಕ?
ಹಾಂ, ಓನಲ್ಲಿ ಕಾಣಿಸ್ತಿದೆ.
ಚೆನ್ನಾಯ್ತಾ?
ಹ್ಞೂ.
ಕಷ್ಟ, ಎರಡು ಕಣ್ಣು ಬಿಟ್ಟು ನೋಡೋದೇನೋ ನೋಡು. ಹಾ, ಬ್ರಿಲಿಯಂಟು, ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಪ್ಯಾಲೇಸ್ ನೋಡಿ. ಅಲ್ಲಿ ಪ್ಯಾಲೇಸ್ ಅನ್ಸುತ್ತೆ ಅದು. ಇದು ಬಂದ್ಬಿಟ್ಟು ಲಲಿತಾ ಮಹಲ್.
ಇರುತ್ತೀನಿ.
ಇಲ್ಲಿ ವ್ಯೂ ಪಾಯಿಂಟ್ ಅಂತ ಸುಮಾರು ಜನ ನೋಡ್ತಿದ್ರು. ಆ್ಯಂಡ್ ನಾವು ಒಂದ್ಸತಿ ಬಂದಿದ್ದೀವಿ, ಎಂಜಾಯ್ ಮಾಡಿಬಿಡೋಣ ಅಂತ ಹೇಳಿ ಹೋದೆ ನಾನು ಅಲ್ಲಿಗೆ. ನೋಡ್ಬೋದು, ಬಟ್ ಆದರೆ ನಮ್ಗೆ ಯಾವ್ದು ಏನು ಅಂತ ಗೊತ್ತಿರಲ್ವಲ್ಲ, 2 ಟೈಮ್ಸ್ ನೋಡಬೇಕು, ಅವಾಗ ಪ್ರಾಪರಾಗಿ ನಾವು ನೋಡ್ಬೋದು ಅಂತ ನನಗನ್ನಿಸ್ತು. ಅಟೇ ಶಾರ್ಟ್ ಅರ್ಥ ಮಾಡ್ಕೊಳ್ಳೋರಿಗೆ ಓಕೆ. ಅದರಲ್ಲೂ ನಂಗೆ ಹೈಟ್ ಪ್ರಾಬ್ಲಮ್ ಬೇರೆ, ಆ ಕಾಲು ಈ ಕಾಲು ಈ ಕಾಲು ಆ ಕಾಲು ಎತ್ತಿಟ್ಟು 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 ಸಾಕಾಯಿತು ನನಗೆ. ಅದಕ್ಕೆ ನನಗೆ ಸ್ಯಾಟಿಸ್ಫೈ ಆಗಲಿಲ್ವೋ ಏನೋ ಗೊತ್ತಿಲ್ಲ ನನಗೆ.
ತಿನ್ನು.
ತಿನ್ರಿ ತಿನ್ರಿ.
ಬೆಟ್ಟ ಇಳಿದ್ಬಿಟ್ಟು ಬರೋಷ್ಟೊತ್ತು 1000 ರೂಪಾಯಿ ಖಾಲಿ ಮಾಡೋರು ಗೈಸ್. ಅಯ್ಯೋ, ಏನ್ ಮಾಡೋದು? ಅವಳು ಗನ್ ಬೇಕಾ? ಗನ್ ಕೊಡ್ಸೋರು ಅವಳು.
ಹ್ಞೂ ಹ್ಞೂ ಅಲ್ಲ ಚಿನ್ನಿ, ನಿನ್ನೆ ಬೈತವ್ರು ಗನ್ ತಗೊಂಡಿದ್ದೆ ಯಾಕಂತ.
ಏನ್ ಮಾಡೋದು ನಾವು?
ಗಣ್ಣು ಗುಣ್ಣು.
ಒಳಗೈತೆ, ಎತ್ತಿಕ್ಕೈತೆ.
ಏನೋ ಕಚ್ಚೈತೆ. ಆರ್ಸಂತೆ ಒಳಗೈತೆ ಬಾ, ಆರ್ಸ ಜಾರ್ಸು.
ಒಳಗೈತೆ ಬಾ, ಹಿಂಗೆ ಹೋಗೋದು ಬಾ. ಝೂಗ್ ಬಂದ್ವಿ. ಹೇಮಂತ್ ಅವ್ರು ಟಿಕೆಟ್ ಇಸ್ಕೊಬರಕ್ ಹೋಗ್ತಾವ್ರೆ.
ನೋಡಿ ಎಷ್ಟು ಬಿಟ್ಟ ನೋಡಲ್ಲಿ, ಭಯ ಅದಕ್ಕೆ.
ಪಿಕಾಕ್ ಆಗ ಬರ್ತಾ ಇದೆ ನೋಡು, ಬರ್ತಾ ಇದೆ ನೋಡು. ವಾವ್, ನಮ್ಮ ಮನೆ ಹತ್ರ ಐತಲ್ಲ ಚಿನ್ನಿ ಇದೆ. ಎಷ್ಟು ಎರಡು
ಫೆದರ್ ತೆಗ್ದೈತ್ ನೋಡಲ್ಲಿ. ಇಲ್ಲಿ ನಿಂತ್ಕೊ ಬರ್ರಿ, ಇಲ್ಲಿ ನಿಂತ್ಕೊ ಬರ್ರಿ.
ನೋಡ್ತೀನಿ ವೈಟ್ ಪಿಕಾಕು. ವಾವ್, ಆಗ ಫೈಟಿಂಗ್ ಮಾಡಕ್ ಹೋಗ್ತಾ ಇದೆ.
ನೋಡ್ದ ಚಿನ್ನಿ?
ಅಲ್ಲಿ ನೋಡ್ ಚಿನ್ನಿ,
ಆದ್ರೆ ಮಕ್ಕಳು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ದೊಡ್ಡೋರ್ಗಿಂತ. ಮಕ್ಕಳಿಗೋಸ್ಕರ ಆದ್ರೂ ಬರ್ಬೇಕು ಒಂದ್ಸತಿ. ತಾನೇ ಚಿನ್ನಿ?
ಚಿನ್ನಿ ಚೆನ್ನಾಗೈತಾ?
ಎಲ್ಲಿ ಕೂಚಂತೀಯ? ಫೋಟೋ ತೆಗಿತೀನಿ.
ಅಲ್ಲಿ ನೋಡ್ ಚಿನ್ನಿ ಹೆಂಗ್ ಕೂತ್ಕೊಂಡೈತಾ? ಒಂದೇ ಇರೋದು, ಇನ್ನೊಂದ್ ಆ ಕಡೆ ಐತೆ
ಏನ್ ಮನೆ ಅದ್ರ ಹೆಸರು?
ಅದು
ಚೀತಾದಾ?
ನೋಡಲ್ಲಿ.
ಪಾಪ ಕೂಚೊಂಡೈತೆ ನೋಡು, ಕೂಚೊಂಡೈತೆ.
ಸುಸ್ತಾಗೈತೆ,
ಸುಸ್ತಾಗ್ಬಿಟ್ಟೈತಲ್ಲ ಪಾಪ ಬೇಬಿ.
ಸುಸ್ತಾಗೈತಲ್ಲ.
ಪಾಪ ಬೇಬಿ
ನಮ್ಮ ಮನೆಗೆ ಎತ್ಕೊಂಡು ಹೋಗೋಣ.
ಅವಾಗ ನೋಡ್ತಾ ಇತ್ ನೋಡು,
ನೋಡು.
ಸುಸ್ತಾದ.
ಕಚ್ತೈತಾ? ನಿಂಗೆ ಖುಷಿ ಆಯ್ತಾ?
ಅದು ಕಟ್ಟೆ
ನಡೆದು ನಡೆದು ಸುಸ್ತಾಗಿ ಮಕ್ಕಳೇನೋ ಎಂಜಾಯ್ ಮಾಡ್ತಾರೆ, ಬಟ್ ಅದ್ರ ಅಷ್ಟೆಲ್ಲ ಒಂದೇ ಸ್ಟ್ರೆಚಲ್ಲಿ ಓಡಾಡೋಕ್ಕಾಗಲ್ಲ. ನೋಡಿ ಫ್ರೆಂಡ್ಸ್, ಎಲಿಫೆಂಟ್ಸ್.
ಎಲ್ಲೈತೆ ಚಿನ್ನಿ?
ಅಲ್ಲಿ
ಅಲ್ಲಿದೆ.
ಇವಾಗ ಹಾಫ್ ಹಾಫ್ ಕಟ್ಟಿಂದ ನಾವು ಅಡ್ಡದಾರಿ ಹಿಡಿದು ಎಕ್ಸಿಟ್ಗೆ ಹೋಗ್ತಾ ಇದೀವಿ. ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ, ಮಾತಾಡಲ್ಲ. ಇಲ್ಲೊಂದು ಎಲಿಫೆಂಟ್ ಐತೆ ನೋಡ್ತಾ.
ಬಿಸಿಲಲ್ಲಿ ಆಗಲ್ಲ ಬಾ ಮರಿ, ತಿನ್ಬಿಟ್ಟು ಓಡೋಣ. ಏ ಬರ್ರಿ ಚಿನ್ನಿ, ಹೋಗೋಣ.
ಎಲಿಫೆಂಟ್ ನೋಡ್ಕಂದ.
ಹಾ
ಅಲ್ಲೊಂದು
ಸ್ವಿಚ್ ಆಫ್ ಆಗ್ಬೇಕಾ? ಇಲ್ಲಡೆ ಬರಲ್ಲ ಹಸ್ರವು ಗ್ರೀನ್ ಗ್ರೀನ್
ಶುಕಿ ಗ್ರೀನ್ ಹಾವು.
ಗ್ರೀನ್ ಕಲರ್ ಅಲ್ಲಿ ನೋಡ, ನೋಡ್ತಾ ಇದ್ ನೋಡಿ ನಿನ್ನ. ಗ್ರೀನ್ ಕಲರ್
ತಿಂದಾಗ್ತೈತೆ.
ಉಂಡು
ಸಖತ್ ದಪ್ಪ ಇದೆ.
ಇದೇ ತಿನ್ಬಿಟ್ಟು ಹಾಕೋದು ಈಚೆ. ನೋಡ ನೀರಾಗ ಚಿನ್ನಿ, ದೂರದಿಂದ ಬಂದಿರುತ್ತೆ.
ಫೈನಲಿ ಕೊನೆ ಹಂತಕ್ ಬಂದ್ವಿ. ಮುಗಿಸ್ತಾ ಇದೀವಿ ನಮ್ಮ ಝೂ ಟ್ರಿಪ್ನ.
ಅಲ್ಲಿ ನೋಡ್ ಚಿನ್ನಿ ಹುಲ್ಲು.
ಸಾಕ್ ಸಾಕಾಗಿ ಹೋಗ್ಬಿಡ್ತು, ಸಾಕಪ್ಪ ಸಾಕು ಅನ್ಸ್ಬಿಡ್ತು. ಬಟ್ ಅದೇ ಫುಲ್ ಝೂಗೆ ನಾವ್ ಎಂಜಾಯ್ ಮಾಡಿದ್ದಂದ್ರೆ ಹಾವಲ್ಲ, ಹಾವು ತಾನೇ ಚಿನ್ನಿ. ನಿಂಗೇನ್ ಇಷ್ಟ ಆಯ್ತು? ಅಲ್ಲೋಡ ಮೇಲೆ ಜಿರಾಫೆ ಓದ್ತೈತೆ.
ಹಾವು, ಜಿರಾಫೆ,
ನಿಂಗೇನ್ ಇಷ್ಟ ಆಯ್ತು ಕಂದ?
ಹಾವು ಅಲ್ಲಿ ಹೋಯ್ದಲ್ಲ ಹಾವು.
ಇದ ನಮ್ಮ
ಕಂದ ಚಿಕ್ಕಿ
ಚೆನ್ನಾಗಿದೆ ಚಿನ್ನಿ ಜಿಯೋದಾಗ.
ಚೆನ್ನಾಯ್ತಂತೆ. ಚೆನ್ನಾಯ್ತಾ? ಇಲ್ಲ ನೋಡ್ ಮಮ್ಮ ನೋಡು, ಹಾಯ್ ಮಾಡು. ಯಪ್ಪ ಯಪ್ಪ, ಇದೊಂಥರ ಫಸ್ಟ್ ಟೈಮ್ ಫೀಲಿಂಗ್.
ಬಟ್ಟೆ ತಂದಿದ್ದೆ ನನ್ಕ, ನಿಕ್ಕರ್ ತಂದಿದ್ಯಾ?
ಹ್ಞೂ, ಯಾಕೆ ನೀನ್ ಆಡಕ ಕಳ್ಳ? ನನ್ನನ್ ಮಾತ್ರ ಆಡ್ಬೇಡ ಅಂತ ಹೇಳ್ಬಿಟ್ಟು.
ಹಣ ಆಡ್ಸ್ಬೇಡ ಜಾಸ್ತಿ.
ಕಂದ ಕಂದ.
ತಲೆ ಸುಸ್ತಾಯ್ತಾ?
ಅಯ್ಯೋ,
ಅಪ್ಪ ಹೆಂಗೈತೆ? ಚೆನ್ನಾಗೈತಾ? ನಿಂಗೆ ಅನ್ಸಲ್ಲ, ಕೈ ಅನ್ಸಲ್ಲ.
ಇಲ್ಲಿ ರೌಂಡ್ ಮಾಡಲ್ಲ,
ಬೇಡ ಇಲ್ಲಿ ಮಾಡ್ಬೇಕಾ ಮೇಡಮ್? ಬೇಡ ಬೇಡ ಮೇಡಮ್.
ಇಲ್ಲಿ ಬೇಡ ಸರ್, ಅಲ್ಲಿ ಮಾಡಿವ್ರಂತೆ ಒಂದ್ ವಿಡಿಯೋಕ್ಕೋಸ್ಕರ ಅಷ್ಟೆ. ಏನಿದು ಬೂಟು ಕಳ್ಳನಿದು.
ಚೆನ್ನಾಗೈತೆ ಚಿನ್ನಿ. ಆಕಳು ಇಲ್ಲಿಂದ ಆಕಳು ಒಳಕೋತಿಯಾ? ಜಿಯೋ ಜಿಯೋ ಒಳಕ್ ಹೋಗ್ಬಿಡು ಚಿನ್ನಿ. ಬಟರ್ಫ್ಲೈ ಖುಷಿನ ಚಿನ್ನಿ.
ಚೆನ್ನಾಯ್ತಾ? ಫಿಶು ಬತ್ತೈತಿರ ಫಿಶು. ಎಷ್ಟು ದೂರ ಬಂದಿದ್ದೀರ ನೋಡ್ಕಂದ.
ಅಲ್ಲಿ ನೋಡಲ್ಲಿಂದ ಬಂದಿರೋದು. ಹಾ, ಭಯ ಆಗ್ತೈತೆ. ಚೆನ್ನಾಗಿದೆ ಬಟ್ಟು.
ಹಾ,
ಇದೇ ಬಿಟ್ಬಿಡ್ಲ ನೀನನ್ನ? ಅಲ್ಲಿ ಹಾಕ್ಬಿಡ್ತೀನಿ.
ಯಾಕೆ ಚೆನ್ನಾಯ್ತಲ್ಲ?
ನಾನು ಪಾಪ.
ಏನ್ ನೀನ್ ಪಾಪ
ಸುಳಿ ಇರಲ್ಲ ಇಲ್ಲೇ? ಸುಳಿ ಸುಳಿ ಇಲ್ಲ ಸರ್. ಹರಿಯೋ ನೀರಲ್ಲ ಇವ.
ತಣ್ಣಗೆ ಚೆನ್ನಾಯ್ತಾ? ನಮ್ ಸುಕ್ಕಿ ಅಂತ ಫುಲ್ ಖುಷಿ ಬಿಡು.
ಗಿಡ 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 ಅಲ್ಲ, ಗಿಡ ಬರ್ತದೆ
ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾವಳ ನಮ್ ಬಂಗಾರಿ.
ನೋಡಲ್ಲ.
ಖುಷಿ ಆಯ್ತು ಮನೆ? Wow, super. ಏನು ಚೆನ್ನಾಯ್ತು.
ಮಾಮ.
ಜಾಪ್ ಜಾಪ್.
ಐಸಾ ಮಾರ್ತಿ ಮಾರಿ
ಇವರಿಬ್ಬರು ಮಾತ್ರ ಎಂಜಾಯ್ ಮಾಡ್ತಾವ್ರೆ.
ಇಲ್ಲ ಅಣ್ಣ ಏನಾಗಲ್ಲ. ಪಾಪ ಹಿಡ್ಕೊಳ್ಳಿ,
ಸಾಕ್ ಬಾ ಮನೆ ಹೋಗೋಣ. ಯಾಕ್ ಬೇಡ? ಅಲ್ಲೋಡ. ಚಾರ್ಜ್ ಖಾಲಿ ಆಗೋಗಿ ನಾನು ಹೋಗಿ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಅಂಗಡಿ ಹತ್ರ ರಿಕ್ವೆಸ್ಟ್ ಮಾಡಿಸ್ಕೊಂಡು ಒಂದು 15% ಆಗಿದೆ. ಇವಾಗ ಎಲ್ಲಾದರೂ ಊಟಕ್ಕೆ ನಿಲ್ಲಿಸ್ಬೇಕು, ಅಲ್ಲಿ ಹಾಕೊಳ್ಳೋಣ ಅಂತೇಳಿ. ಇವರಿಬ್ರು ಚೆನ್ನಾಗಿ ನೀರಲ್ಲಿ ಎಂಜಾಯ್ ಮಾಡಿದ್ರು ಮಾತ್ರ ಸಖತ್ತಾಗಿ. ಹೆಂಗಿತ್ತು ಮನೆ ಜಿಯಾದು ಆಟಾಡಿದ್ದು? ಚೆನ್ನಾಗಿತ್ತಾ?
ಬರ್ರಿ.
ಹತ್ತತ್ರ ಒಂದು 100 ಮೇಲೆ ಕುರಿಗಳು ಇರ್ಬೋದೇನೋ ಇದ್ರೊಳಗಡೆ. ಎಷ್ಟು ಒಂದು ಫುಲ್ ರೋಡ್ ತುಂಬ ಕುರಿಗಳನ್ನ ಕರ್ಕೊಂಡು ಹೋಗ್ತಿದ್ರು. ನಮ್ಮ ಶುಕಿ ಅಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಬಿಟ್ಲು. ನನಗೂ ಇಷ್ಟ.
ಈಗ ಊಟ ಮಾಡೋಣ ಅಂತೇಳಿ ಇಲ್ಲಿ ಯಾವುದೋ ಕರಾವಳಿ ಅಂತ ಒಂದು ಹೋಟೆಲ್ ಇತ್ತು, ಇಲ್ಲೇ ಬಲ್ಮರಿ ಫಾಲ್ಸ್ ಇಂದ ಇನ್ನೊಂದು ಚೂರು ಮುಂದಗಡೆ ಅಲ್ಲೇ ಹೋಗ್ತಾ ಇದೀವಿ ಊಟ ಮಾಡೋಣ ಅಂತ. ಆಗ್ತಾ ಇಲ್ಲ ನನ್ನ ಕೈಯಲ್ಲಿ ಸುಸ್ತು.
ಇದಕ್ಕೆ
ಬಿಡು ಇರ್ಮಗ್ಲೇ, ಪಪ್ಪ ಬರ್ಲಿ.
ಅವ್ರ ಕರೆಂಟ್ ಐತೆ.
ಕಬಾಬು ಮತ್ತು ಚಿಕನ್ ಫ್ರೈ, ಎರಡು ಪರಾಟ ಆರ್ಡರ್ ಮಾಡಿದೀವಿ. ಶುಕ್ಕಿ ಕೈ ಹಿಡ್ಕೊಂಡಿದೀವಿ.
ನೋಡ್ಸಿ ನೋಡ್ಸಿ. ಮಗು ಅಂತ.
ನಮ್ಮನೆ ಕೆತ್ಕೊಂಡು ಹೋಗ್ಬಿಡೋಣ, ನಮ್ಮನೆ ಕೆತ್ಕೊಂಡು ಹೋಗ್ಬಿಡೋಣ.
ವಿಡಿಯೋ ನೋಡು ಅಂತ ಹೇಳಿ ನೋಡಿ. ಹಾಯ್ ಮಾಡು.
ನೀನ್ ಮಾಡು, ಹಾಯ್ ಮಾಡು ನೀನು. ಮುದ್ದು
ಏ ಬಿಡು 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 ಚಿನ್ನ.
ಬಿಡು ಕಂದ,
ಅನ್ನೋ thanks ಕೊಡ್ತದೆ, thanks ಕೊಡ್ತದೆ ಬಾ ಅಂತದೆ.
ಸಾಕು ಬಿಡು, ಸಾಕು ಸಾಕು.
ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಬಟ್ ಆದರೆ ಒಂದು ಮಿಸ್ ಏನು ಅಂತಂದರೆ ಮೈಸೂರು ಪ್ಯಾಲೇಸ್ ಹತ್ರ ಹೋಗಿ ಫೋಟೋ ಹಿಡ್ಕೋಬೇಕು ಅಂತ ನಂಗೆ ತುಂಬ ಇಷ್ಟ ಆಯಿತು. ಆಚೆ ಒಳಗಡೆ ಎಲ್ಲ ಹೋಗಿರೋ ನೆನಪಿದೆ ನನಗೆ. ಬಟ್ ಆದರೆ ಆಚೆ ನಾವು 3 ಜನ ಒಂದು ಫೋಟೋ ಹಿಡ್ಕೋಬೇಕು ಅಂತ ಆಸೆ ಇತ್ತು. ಅನ್ಫಾರ್ಚುನೇಟ್ಲಿ ಆಗಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ಹೋದಾಗ ಟ್ರೈ ಮಾಡೋಣ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye, lots of love.